Hello, very good morning from beautiful Belthangady. Welcome to our new vlog. So ಅವ್ರ ಮನೆ ಮುಂದೆಗಡೆ ಇರೋ ತೊಟ್ಟಿಯಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಫ್ಲವರ್ ಅರಳಿತ್ತು. ಇನ್ನು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ ಅವ್ರ ಮನೆ ಯಾವ ರೀತಿ ಎಲ್ಲ ಇದೆ ಅಂತ. ಮತ್ತೆ ಮತ್ತೆ ಅದನ್ನೇ ತೋರಿಸಿ ಬೋರ್ ಮಾಡೋದಕ್ಕೋಗಲ್ಲ. ಒಟ್ಟಿನಲ್ಲಿ ಇವ್ರ ಮನೆಯ ಮುಂದೆ ಇರುವಂಥ ವಾತಾವರಣ ಎಲ್ಲ ತುಂಬಾನೇ ಚೆನ್ನಾಗಿದೆ. ಒಳ್ಳೊಳ್ಳೆ ಹೂವಿನ ಗಿಡಗಳನ್ನು ಹಾಕೊಂಡಿದ್ದಾರೆ. ಅದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಗಿಡಗಳು. ಇದು ದಾಸವಾಳ ಗೊತ್ತಿರುತ್ತೆ, ಬಟ್ ಇದು ಯಾವ ಹೂವು ಅಂತ ನನಗೆ ಗೊತ್ತಿಲ್ಲ. ಇದು ತುಂಬಾನೇ ಡಿಫ್ರೆಂಟ್ ಆಗಿದೆ. ಇಲ್ಲಿ ನೋಡೋದಕ್ಕೆ ಬರೀ ಡಿಫ್ರೆಂಟ್ ಆಗಿರೋ ಹೂಗಳಷ್ಟೇ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಹುಳಗಳು ಕೂಡ ನೋಡೋದಕ್ಕೆ ಸಿಗುತ್ತೆ. ನೋಡಿ ಇಲ್ಲಿ ಇಷ್ಟು ಉದ್ದುದ ಹುಳ ಹೆಂಗ್ ಬರ್ತಾ ಇದೆ ಅಂತ. ಇದು ನೋಡಿದ್ರೇನೆ ನಮ್ಗೆ ಮೈಯೆಲ್ಲ ಜುಮ್ ಅನ್ನತ್ತೆ. ಇದನ್ನ ನಾವು ಕನ್ನಡದಲ್ಲಿ ಒನಕೆ ಮಂಡಿ ಹುಳು ಅಂತ ಕರಿತೀವಿ. ಯಾಕೆ ಆ ಥರ ಕರೀತಾರೆ ಅಂತ ಗೊತ್ತಿಲ್ಲ, ಬಟ್ ಇದನ್ನ ಟಚ್ ಮಾಡಿದ್ರೆ ಮಾತ್ರ ಇದು ರೌಂಡಾಗಿ ಸುತ್ಕೊಳ್ಳುತ್ತೆ. ನಾನು ಅದನ್ನ ಸುತ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ನೋಡಿ, ಕಡ್ಡಿಯಲ್ಲಿ ಹಿಂಗ್ ಮುಟ್ಟಿದ್ರೆ ಸಾಕು, ಅದು ಯಾವ ರೀತಿ ರೌಂಡ್ ಆಗುತ್ತೆ ಅಂತ. ಇದನ್ನ ಶತಪದಿಗಳಿಗೆ ಮತ್ತೆ ಸಹಸ್ರಪದಿಗಳಿಗೆ ಒಂದು ಉತ್ತಮವಾದ ಉದಾಹರಣೆ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನಿನ್ನೆ ರಾತ್ರಿಯಿಂದ ನೋ ಫೋನ್ ನೋ ನೆಟ್ವರ್ಕ್ ಝೋನಲ್ಲಿದ್ದೀವಿ. ಬಂದಾಗಿಂದ ನನ್ನ ಹಸ್ಬೆಂಡಿಗೆ ಫೋನ್ ಮಾಡೋಕ್ಕೂ ಆಗ್ತಾ ಇಲ್ಲ. ಯಾಕೆಂದರೆ ಕರೆಂಟ್ ಇದ್ದರೆ ನೆಟ್ವರ್ಕ್ ಇರುತ್ತೆ, ಕರೆಂಟ್ ಇಲ್ಲ ಅಂದರೆ ನೆಟ್ವರ್ಕು ಇರಲ್ಲ. ಹಾಗಾಗಿ ಅವರು ಎಷ್ಟು ಸತಿ ಫೋನ್ ಮಾಡಿದಾರೋ ಗೊತ್ತಿಲ್ಲ. ನಿನ್ನೆ ಎಲ್ಲ ಫುಲ್ ಯಾರಿಗೂ ಫೋನ್ ಮಾಡೋಕ್ಕಾಗಿಲ್ಲ. ಇನ್ನೊಂದೇನೆಂದರೆ ಕರೆಂಟ್ ಇಲ್ಲ ಅಂದರೆ ಫೋನ್ ಚಾರ್ಜ್ ಮಾಡೋಕ್ಕೂ ಆಗಲ್ಲ. ಸೊ ಫೋನ್ಗಳೆಲ್ಲ ಸ್ವಿಚ್ ಆಫ್ ಆಗೋಗ್ಬಿಟ್ಟಿತ್ತು. ಕರೆಂಟ್ ಬಂದಿದ್ದೇ ಲೇಟು. ನಾವೆಲ್ಲ ಚಾರ್ಜಿಗೆ ಹಾಕೊಂಡ್ಬಿಟ್ಟು ಮಲಗಿಬಿಟ್ವಿ. ಪುಣ್ಯಕ್ಕೆ ರಾತ್ರಿ ಎಲ್ಲ ಕರೆಂಟ್ ಹೋಗಿಲ್ಲ, ಮಕ್ಕಳೆಲ್ಲ ಆರಾಮಾಗಿ ಮಲ್ಕೊಂಡಿದ್ವು. ಬೆಳಗ್ಗೆ ಎದ್ರೆ ಆಚೆ ಕಡೆ ಕಾಲಿಟ್ರೆ ತರಂತರದ ಹುಳಗಳು ನೋಡೋದಕ್ಕೆ ಸಿಗ್ತಾ ಇದ್ದಾವೆ. ಜರಿ ಅಂತೆ, ಅದೇನೋ ಸೆಂಟ್ರಿಪಿಡ್ ಅಂತೆ, ಎಲ್ಲದನ್ನು ನೋಡ್ತಾ ಇದ್ದೀವಿ. ಎಲ್ಲಿ ಓಡಾಡೋದಕ್ಕೂ ಭಯ ಆಗುತ್ತೆ ನಮ್ಗೆ. ಒಂದೊಂದು ದಿನ ಕಳಿಯೋದಕ್ಕೇನೆ ಇಲ್ಲಿ ಇಷ್ಟು ಭಯ ಅಂದರೆ, ಇವ್ರು ಇಲ್ಲೇ ಇರೋರು, ದಿನ ಬೆಳಗ್ಗೆ ಎದ್ದು ಇವನ್ನೆಲ್ಲ ನೋಡೋರು, ನಿಜವಾಗ್ಲೂ ಅದು ಹೆಂಗಿರ್ತಾರೋ ನನಗಂತೂ ಗೊತ್ತಿಲ್ಲ. ಇವೆಲ್ಲ ಏನಿದ್ರು ಒಂದಿನಕ್ಕೆ ಬಂದ್ವಿ, ಹಳ್ಳಿ ಲೈಫು ಈ ಥರ ನೋಡಿದ್ವಿ ಹೋದ್ವಿ ಅನ್ನೋರ್ಗಷ್ಟೇ ಸರಿ. ಇಷ್ಟು ವರ್ಷದಿಂದ ಇವ್ರು ಅದು ಯಾವ ಥರ ಇದ್ದಾರೋ ನಿಜವಾಗ್ಲೂ ನನಗಂತೂ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ನಾನಾಗಿದ್ದರೆ ಖಂಡಿತವಾಗ್ಲೂ ಇಲ್ಲಿ ಇರ್ತಾನೂ ಇರಲಿಲ್ಲ. ಈಗ ಮಕ್ಳಿಗೆಲ್ಲ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿದ್ದೀವಿ. ಇನ್ನೇನಿದ್ರು ನಾವು ರೆಡಿಯಾಗಿ ಹೊರಡೋದೊಂದೇ ಬಾಕಿ ಇರೋದು. ಅಪೂರ್ವ ಚಿಕ್ಕಿ ಮನೆಗೆ ಬಂದಿದ್ಯಾ? ಐರಾ ರೆಡಿ ಆಗಿದ್ದಾಳೆ ಫುಲ್ಲು. ಪಾಪನು ರೆಡಿಯಾಗಿ ಮಲ್ಕೊಂಡಿದ್ದಾನೆ. ಇವನಂತೂ ಇಲ್ಲಿ ಬಂದಾಗಿಂದ ಇವ್ರ ಮಾವನ್ ಬಿಟ್ಟು ಅಳ್ಳಾಡಂಗಿಲ್ಲ. ಅವ್ರ ಅಪ್ಪ ಅಮ್ಮನ ಹತ್ರಕ್ಕೂ ಹೋಗ್ತಾ ಇಲ್ಲ, ಹಂಗಾಡ್ತವನೆ ಸುಂದ್ರ. ಅವ್ರ ಮಾವ ಊರಿಗೆ ಹೋದ್ರೆ ನಾವೇ ಗತಿ ಅನ್ನೋದು ಮರ್ತ್ಕೊಂಡ್ಬಿಟ್ಟವನೆ. ಇಲ್ಲಿ ನೋಡಿ, ಇಲ್ಲಿ ಇದು ದೃಷ್ಟಿ ಬೊಟ್ಟಲ್ಲ, ಇದೇ ಇಕ್ಕೊಂಡಿರೋದು ಕಪ್ಪು. ಇವನು ಇಕ್ಕೊಂಡಿರೋದಲ್ದಲೆ ನನ್ನ ತಮ್ಮಂಗೂ ಇಟ್ಟಿದ್ದಾನೆ ಕಣ್ಕಪ್ ತಗೊಂಡು, ಸಣ್ಣ ಮಕ್ಳಿಗೆ ಇಡೋದನ್ನ. ಇವ್ರುಗಳಿಗೆಲ್ಲ ಒಂದೊಂದು ಮಕ್ಳಾದ್ರೂ ಇನ್ನ ಮಕ್ಳು ತರ ಆಡೋದು ಮಾತ್ರ ಬಿಟ್ಟಿಲ್ಲ.
Bye
Bye madam, bye madam. Bye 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 bye.
bye Rishvik, bye. Morning ತಿಂಡಿಗೆ ಎಲ್ಲರಿಗೂ ಬಟ್ಲು ಇಡ್ಲಿ, ಲೋಟ ಇಡ್ಲಿ ಮಾಡಿದ್ರು. ಡಿಫ್ರೆಂಟ್ ಆಗಿತ್ತು ನೋಡೋದಕ್ಕೆ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. Morning breakfast ready ಆಗಿ ಇನ್ನು ಐದು ನಿಮಿಷ ಆಗಿಲ್ಲ, ಆಲ್ರೆಡಿ ನಾನು ಬೆವರಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವ್ ನೋಡಿ, ಇವಾಗ ಮಾಡ್ಕೊಂಡಿರೋ ಮೇಕಪ್ ಊರಿಗೆ ಹೋಗೋವರೆಗೂ ಹಂಗೆ ಇರುತ್ತೆ, ಒಂದು ಚೂರು ಬೇವಿಯಲ್ಲ. ಅದೇನು ಸೀಕ್ರೆಟ್ ಅಂತ ಮಾತ್ರ ಗೊತ್ತಿಲ್ಲ. ಇಷ್ಟು ಸೆಕೆಯಲ್ಲೂ ಎಲ್ಲರೂ ಸೆಕೆ ಸೆಕೆ ಅಂತ ಇರ್ತೀವಿ, ಇವಳು ಮಾತ್ರ ನಂಗೆ ಸಂಬಂಧನೇ ಇಲ್ಲ ಅನ್ನಂಗೆ ಕುತ್ಕೊಂಡಿರ್ತಾಳೆ. ಸೆಕೆ ಅಂದರೆ ಭಯಂಕರ ಸೆಕೆ ಗೈಸ್. ಇವಾಗ್ಲೂ ಕರೆಂಟ್ ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇದೆ. ಆಚೆ ಕಡೆ ಬಂದ್ರೂ ಮರದ ಎಲೆಗಳು ಒಂದು ಸಹ ಅಳ್ಳಾಡ್ತಾ ಇಲ್ಲ. ತೋಟದ ಮಧ್ಯದಲ್ಲಿದ್ರೂ ಇಷ್ಟು ಸೆಕೆ ಆಗ್ತಾ ಇದೆ, ಅದು ಬೆಳಗ್ಗೆ ಬೆಳಗ್ಗೆನೆ. ಇನ್ನು ಮಧ್ಯಾಹ್ನ ಟೈಮ್ ಹೋದಂಗೆ ಹೋದಂಗೆಲ್ಲ ಅದೆಷ್ಟು ಸೆಕೆ ಆಗುತ್ತೋ. ಇವತ್ತು ಬೇರೆ ಮಂಗಳೂರಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಲ್ಲಿನೂ ಅದೇನೇನು ಕತೆನೋ ಹೋಗಿ ನೋಡಬೇಕು. ಈ ಥರ ಪ್ಲೇಸ್ಗಳಲ್ಲಿರೋದು ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ಇವರು ಕುಡಿಯೋದಕ್ಕೂ ಹೊಳೆ ನೀರನ್ನೇ ಉಪಯೋಗಿಸ್ತಾರೆ. ಇನ್ನು ಸ್ನಾನಕ್ಕೆ ಪ್ರತಿಯೊಂದಕ್ಕೂ ಹೊಳೆ ನೀರೇ ಉಪಯೋಗಿಸ್ತಾರೆ. ಏನಂದರೆ ಎಲ್ಲದು ಪ್ಯೂರ್ ಆಗಿರುತ್ತೆ ಅನ್ನೋದು ಒಂದೇನೆ. ನಿಜವಾಗ್ಲೂ ಮಕ್ಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಎಷ್ಟು ಸಲ ಉಜ್ಜಿದ್ರೂ ಸೋಪೆ ಹೋಗ್ತಾ ಇರಲಿಲ್ಲ, ಅಷ್ಟು ಸಿಹಿ ನೀರಲ್ಲಿ ಇವತ್ತು ಸ್ನಾನ ಮಾಡಿದ್ದು ಎಲ್ರೂ. ಈ ಥರದ ವಿಚಾರಗಳಲ್ಲೆಲ್ಲ ಈ ನ್ಯಾಚುರಲ್ ಫುಡ್ಡು, ನ್ಯಾಚುರಲ್ ನೀರು ಯೂಸ್ ಮಾಡೋದು ಅದೆಲ್ಲ ಓಕೆ. ಬಟ್ ಇಂಥ ಫೈ ಜಿ ಕಾಲದಲ್ಲೂ ನೆಟ್ವರ್ಕ್ ಇಲ್ದಲೆ, ಒಂದು ಫೋನ್ ಇಲ್ದಲೆ, ಕರೆಂಟ್ ಇರ್ದಲೆ ಇರಬೇಕು ಅಂತಂದರೆ ಮಾತ್ರ ಆ ವಿಚಾರದಲ್ಲಿ ಕಷ್ಟ ಇಲ್ಲಿರೋದು. ಆ್ಯಕ್ಚುಲಿ ಇನ್ನೊಂದು ಏನಪ್ಪ ಅಂದರೆ, ನನ್ನ ಪ್ರಾಬ್ಲಮ್ಮು ಸ್ಯಾರಿ ಹಾಕೊಂಬರೋಣ ಅಂತ ಅಂದ್ಕೊಂಡಿದ್ದು, ಬಟ್ ಈ ಬಿಸಿಲಲ್ಲಿ ಸ್ಯಾರಿಯಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಿನ್ನೆ ಹೋಗಿ ಆ್ಯಕ್ಚುಲಿ ಶಾಪಿಂಗ್ ಮಾಡ್ಕೊಂಬಂದಿದ್ದು ಡ್ರೆಸ್ಗಳನ್ನೆಲ್ಲದೂ ಅರ್ಜೆಂಟಲ್ಲಿ. ಯಾಕೆಂದರೆ ಹಳೆ ಡ್ರೆಸ್ಗಳಿಗೆ ಯಾವುದಕ್ಕೂ ನಾನು ಫಿಟ್ ಆಗ್ತಾ ಇಲ್ಲ. ಆಫ್ಟರ್ ಸೆಕೆಂಡ್ ಡೆಲಿವರಿ ತುಂಬಾ ವೆಯ್ಟ್ ಗೇನ್ ಆಗೋಗ್ಬಿಟ್ಟಿದೆ. ನಾನು ಫಸ್ಟು ಹಿಂಗಿರಲಿಲ್ಲ, ನಾನು ಫಸ್ಟ್ ಇದ್ದಿದ್ದಕ್ಕೂ ಈಗಿರೋದಕ್ಕೂ ನೋಡಿಬಿಟ್ರೆ ನಾನೇನಾ ಅಂತ ಡೌಟ್ ಪಡ್ತೀರಾ, ಹಂಗಾಗೋಗಿದ್ದೀನಿ. ಬ್ಯಾಕ್ ಟು ಫಾರ್ಮ್ ಆಗಬೇಕು, ಆಗ್ತೀನಿ, ಬಟ್ ಯಾವಾಗ ಹೇಗೆ ಅನ್ನೋದು ಮಾತ್ರ ಗೊತ್ತಿಲ್ಲ.
ತುಂಬ ಸೆಕೆ ಇದ್ದಿದ್ರಿಂದ ಇವನನ್ನ ಡೈಪರಲ್ಲೇ ಮಲಗಿಸಿದ್ದೆ. ಹೋಗಬೇಕಾದ್ರೆ ಚಡ್ಡಿ ಹಾಕೊಂಡ್ರೆ ಆಯಿತು ಅಂತ. ಸೊ ಬ್ಯಾಗ್ಸ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ. ಇದನ್ನೀಗ ಕಾರಲ್ಲಿ ಇಡಬೇಕು. ನನ್ನ ತಮ್ಮ ಇಡ್ತಾ ಇದ್ದಾನೆ. ಹಾಗೆ ಇಲ್ಲಿಂದ ಒಂದು ಬಾಳೆ ಗಿಡವನ್ನು ಕೂಡ ತಗೊಂಡು ಹೋಗ್ತಾ ಇದ್ದಾನೆ. ಪ್ರತಿ ಸಲ ತಗೊಂಡೋಗೋದು, ನೆಡೋದು, ಇದೇ ಕೆಲಸ ಒಂದು. ಈಗ ಬಾಯ್ ಹೇಳುವಂಥ ಟೈಮು. ಡಿ ಡಿ ಅಳ್ತಾ ಇದ್ದಾನೆ ಫುಲ್ಲು, ಒಬ್ಳೇ ಹೆಂಡ್ತಿನ ಬಿಟ್ಟೋಗ್ಬೇಕಲ್ಲ ಅಂತ. ಮಗಳನ್ನು ಅಷ್ಟೇ ತುಂಬಾ ಮಿಸ್ ಮಾಡ್ಕೊಳ್ತಾನೆ, ಯಾಕೆಂದರೆ ಊರು ದೂರ ಆಗಿರೋದ್ರಿಂದ ಪದೇ ಪದೇ ಬರೋಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸೇತುವೆ, ಮಳೆಗಾಲ ಬಂದರೆ ಇದ್ರು ತುಂಬ ತುಂಬಿ ಹರಿತಾ ಇರತ್ತಂತೆ ನೀರು. ಪುಣ್ಯಕ್ಕೆ ನಾವು ಸ್ವಲ್ಪ ಬೇಗನೆ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಅವಾಗಲೇ ಹೇಳ್ದಂಗೆ ಮಂಗಳೂರಿಗೆ ಒಂದು ವಿಸಿಟ್ ಹಾಕೋ ಪ್ಲಾನ್ ಇದ್ದಿದ್ರಿಂದ ಈಗ ನಾವು ಮಂಗಳೂರಿಗೆ ರೀಚ್ ಆಗಿದ್ದೀವಿ.
ಮಂಗಳೂರಿಗೆ ರೀಚ್ ಆಗೋ ಅಷ್ಟರಲ್ಲೇ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗ್ಬಿಟ್ಟಿತ್ತು. ಸೊ ಬಿಸಿಲು ಬೇರೆ ಜಾಸ್ತಿ ಇದ್ದಿದ್ರಿಂದ ಐಸ್ ಕ್ರೀಮ್ ತಿನ್ನಬೇಕು ಅಂತ ಸೊ ಮಂಗಳೂರಿಗೆ ಬಂದು ಐಸ್ ಕ್ರೀಮ್ ತಿನ್ನೋದಕ್ಕೆ ಬೆಸ್ಟ್ ಪ್ಲೇಸ್ ಅಂದರೆ ಪಬ್ಬಾಸ್. ಅಲ್ಲಿಗೆ ಬಂದಿದ್ದೀವಿ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಆ್ಯಕ್ಚುಲಿ. ಇಲ್ಲಿ ನೋಡಿದ್ರೆ ಕ್ಯೂ ಅಲ್ಲಿ ನಿಂತ್ಕೊಂಡು ತಿನ್ಬೇಕಂತೆ ಐಸ್ ಕ್ರೀಮ್ನ. ಇದೇ ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು, ಟೋಕನ್ ತಗೊಂಡು ಐಸ್ ಕ್ರೀಮ್ ತಿನ್ನೋದಕ್ಕೆ ಇಷ್ಟೊಂದು ಜನ ಈ ರೇಂಜಲ್ಲಿ ಕ್ಯೂ ಇರ್ತಾರಾ ಅಂತ. ಒಳಗಡೆ ನೋಡಿದ್ರೆ ಟೇಬಲ್ಸ್ ಎಲ್ಲ ಫುಲ್ಲು, ಎಲ್ಲರೂ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಅಂಥದ್ದೇನಿದೆ ಗುರು ಈ ಐಸ್ ಕ್ರೀಮಲ್ಲಿ ಅಂತ ನೋಡ್ತಾ ಇದ್ದೀವಿ. ಮೆನ್ಯೂ ನೋಡ್ಕೊಂಡು ಆರ್ಡ್ರ್ ಮಾಡಿದ್ವಿ. ಮಕ್ಕಳೆಲ್ಲರೂ ಕಾಯ್ತಾ ಇದ್ರು. ಅಷ್ಟೊಂದು ಜನರು ಆರ್ಡರ್ ತಗೊಂಡು ನಮ್ಮ ಹತ್ರ ಬರೋ ಅಷ್ಟರಲ್ಲಿ ತುಂಬಾನೇ ಲೇಟ್ ಆಗ್ತಾ ಇತ್ತು. ಕಾಯ್ದು ಕಾಯ್ದು ಮೆನು ನೋಡ್ಕೊಂಡು ಆರ್ಡ್ರ್ ಮಾಡಿದ್ವಿ. ಎಷ್ಟೇ ಬಿಸಿಲಿದ್ರು, ಎಷ್ಟೇ ಸುಸ್ತಾಗಿದ್ರು ಈ ಎರಡು ಪುಟಾಣಿಗಳನ್ನ ಹಿಡಿಯೋವಷ್ಟು ಸುಸ್ತು ಇನ್ಯಾವ ಕೆಲಸದಲ್ಲೂ ಆಗಲ್ಲ. ಸೊ ಇವರಿಬ್ಬರನ್ನು ಟೇಬಲ್ ಮೇಲೆ ಕೂರಿಸ್ಕೊಂಡು ಕೂತಿದ್ವಿ. ನಾವು ಆರ್ಡ್ರ್ ಮಾಡಿದಂಥ ಐಸ್ ಕ್ರೀಮ್ ಬಂತು. ಇವಳು ಕಾಜು ಮಲೈ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ಲು, ನಾನು ಚಿಕ್ಕು ಆಲ್ಮಂಡನ್ನು ಮಾಡಿದೆ. ಸಖತ್ತಾಗಿತ್ತು ಐಸ್ ಕ್ರೀಮ್ ಅಂತೂ. ಫಸ್ಟ್ ಟೈಮ್ ನನ್ನ ಮಗನಿಗೂ ಐಸ್ ಕ್ರೀಮ್ ಕೊಟ್ಟಿದ್ದು. ಹೇಗೆ ರಿಯಾಕ್ಟ್ ಮಾಡ್ತಾನೆ ನೋಡೋಣ ಅಂದರೆ ತುಂಬ ಚೆನ್ನಾಗಿ ತಿಂತಾ ಇದ್ದ. ಅಲ್ಲಿ ಯಾಕೆ ಅವರು ಅಷ್ಟು ವೆಯ್ಟ್ ಮಾಡ್ತಾರೆ ಈ ಐಸ್ ಕ್ರೀಮ್ನ ತಿನ್ನೋದಕ್ಕೆ ಅಂತ ಅಲ್ಲಿ ಐಸ್ ಕ್ರೀಮ್ ತಿಂದಾಗ್ಲೇ ಗೊತ್ತಾಗಿದ್ದು. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಸಕ್ಕತ್ತಾಗಿತ್ತು ಪ್ರತಿಯೊಂದೂ. ಡಿ ಡಿ ಮ್ಯಾಂಗೋ ಫ್ಲೇವರನ್ನು ಆರ್ಡ್ರ್ ಮಾಡಿದ. ಇನ್ನು ಶೈಲಾಂಟಿ ನಮ್ಮಮ್ಮ ಜ್ಯೂಸ್ ತೊಗೊಂಡಿದ್ರು. ನಮ್ಮಮ್ಮ ಅಂತೂ ಎಲ್ಲಿ ಬಂದರೂ ಐಸ್ ಕ್ರೀಮ್ ತಿನ್ನೋದಿಲ್ಲ. ಇನ್ನು ಐರಾಗೋಸ್ಕರ ಅಂತ ಚಾಕೋಲಾವಾ ಕೇಕ್ ಆರ್ಡ್ರ್ ಮಾಡಿದ್ದ. ಅವಳಂತೂ ನನಗೆ ಆರ್ಡ್ರ್ ಮಾಡಿರೋದು ಅಂದ್ಬಿಟ್ಟು ನಾನು ಒಬ್ಬಳೇ ತಿನ್ನಬೇಕು ಅಂತ ಫುಲ್ಲು ಹಠ ಮಾಡಿಕೊಂಡು ತಿಂತಾ ಇದ್ಲು. ನನ್ನ ತಮ್ಮ ಅವಳಿಗೆ ತಿನ್ನಿಸ್ತಾ ಇದ್ದ. ಏನೋ ಒಂದು ತಿಂದರೆ ಸಾಕು ಅಂತ ಅಂದ್ಕೊಂಡು ಸುಮ್ಮನೆ ಇದ್ವಿ. ಇನ್ನು ನನ್ನ ಮಗ ಐಸ್ ಕ್ರೀಮ್ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಯಾರು ತಿಂತಾ ಇದ್ರು ಅವ್ರ ಪ್ಲೇಟ್ನೇ ನೋಡ್ತಾ ಇರೋನು. ಸೊ ನನ್ನ ತಮ್ಮ ತಿನ್ನಿಸ್ತಾ ಇದ್ರೆ ಫುಲ್ಲು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದ ಅವನು. ರಿಶ್ವಿಕ್ ಅಂತೂ ಏನೂ ತಿಂತಾ ಇರಲಿಲ್ಲ. ಐಸ್ ಕ್ರೀಮ್ ಬಾಯ್ಗಿಟ್ರು ಹಿಡಿಸ್ಕೊಳೋನು, ಹಂಗೆ ಕೈಯಲ್ಲಿ ತಕ್ಕೊಳ್ಳೋನು ಫುಲ್ಲು. ಇಲ್ಲ ಅಂದ್ರೆ ಕತ್ತಳ್ಳಾಡ್ಸೋನು, ಬೇಡ ಬೇಡ ಅಂತ ಅಂದ್ಬಿಟ್ಟು. ಅವನಿಗೇನಾದ್ರೂ ಬೇಡ ಅಂದ್ರೆ ಎಷ್ಟು ನೀಟಾಗಿ ಕತ್ತಲ್ಲಾಡ್ಸಿ ಹೇಳ್ತಾನೆ ಅಂದ್ರೆ ತುಂಬಾ ಕ್ಯೂಟಾಗಿ ಹೇಳ್ತಾನೆ. ಬಟ್ ವಿಡಿಯೋ ಮಾಡ್ಬೇಕಾದ್ರೆ ಬೇಡ ಅಂತಾನೆ ಅಂದ್ರೆ ನಾವು ತಿನ್ಸ್ಬೇಕಾದ್ರೆ ತಿಂದ ಅವನು. ಸದ್ಯಕ್ಕೆ ತಿನ್ನಲ್ಲ ಅನ್ನೋದು ಒಂದೇನೆ ಹ್ಯಾಪಿನೆಸ್ಸು. ಅದಾದ್ಮೇಲೆ ಐಸ್ ಕ್ರೀಮ್ ಸ್ವೀಟ್ ಇರುತ್ತಲ್ಲ, ಸ್ವಲ್ಪ ಖಾರ ಐಟಮ್ಸ್ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಸಮೋಸ ಹೇಳಿದ್ದೆ ಎಲ್ಲರಿಗೂ. ಸೊ ಎಲ್ಲರೂ ಸಮೋಸ ತಿಂತಾ ಇದ್ದಾರೆ. ಅದರಲ್ಲೂ ಫಸ್ಟು ನನ್ನ ಮಗಳು, ಅವಳಿಗೆ ಸಾಸ್ ತಿನ್ನೋದಂದರೆ ತುಂಬ ಇಷ್ಟ. ಅದಕ್ಕೋಸ್ಕರನೇ ಅವಳು ಖಾರದ ಐಟಮ್ಸನ್ನು ಆರ್ಡ್ರ್ ಮಾಡ್ತಾಳೆ, ಯಾಕೆಂದರೆ ಸಾಸ್ ಸಿಗುತ್ತೆ ಅಂತ. ಇನ್ನು ನನ್ನ ಮಗ ಮಾಡ್ತಾ ಇರೋ ಕೆಲಸ ನೋಡಿ, ಅಲ್ಲಿ ಆ ಟಿಶ್ಯೂ ಪೇಪರ್ನೆಲ್ಲ ಫಸ್ಟು ಹರಿತಾನೆ. ಅವ್ರ ಮಾವನ ಮುಖ ಒರೆಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. <laughs> ಯಾರು ನೋಡಲಿಲ್ಲ ಅಂದರೆ ಆ ಟಿಶ್ಯೂ ಪೇಪರ್ನ ಹರ್ದಿ ಹರ್ದಿ ಲಾಸ್ಟಲ್ಲಿ ಏನು ಮಾಡ್ತಾನೆ ಗೊತ್ತಾ, ಆ ಥರ ಬಾಯಲ್ಲಿ ಇಟ್ಕೊಂಡ್ಬಿಡ್ತಾನೆ. ಅಬ್ಸರ್ವ್ ಮಾಡ್ತಾ ಇರಬೇಕು, ಇಲ್ಲ ಅಂತಂದರೆ ಸೀದಾ ಒಳಗಡೆನೇ ಹೋಗ್ಬಿಟ್ಟಿರುತ್ತೆ ಅದು. ಸೊ ಚಿಕ್ಕ ಮಕ್ಳನ್ನ ಕರ್ಕೊಂಡು ಹೋದಾಗ ಇದು ಒಂದು ಟಾಸ್ಕು, ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇರೋದು. ನೋಡಿ ಅಲ್ಲಿ ಟಕ್ ಅಂತ ಹೋಗ್ಬಿಡುತ್ತೆ ಬಾಯಿಗೆ. ಇನ್ನೊಂದು ಐಟಮ್ ಆರ್ಡರ್ ಮಾಡಿದ್ದು ಅಂದರೆ ಚೀಸ್ ವೆಜ್ ಸ್ಯಾಂಡ್ವಿಚನ್ನು ಹೇಳಿದ್ವಿ. ನಾವು ಪಬ್ಬಾಸಲ್ಲಿ ಇದ್ದೀವಿ ಅಂತ ಗೊತ್ತಾದ ತಕ್ಷಣ ನನ್ನ ಕಸಿನ್ ಸಜೆಸ್ಟ್ ಮಾಡಿದ್ದು, ವರ್ಷ ಕಟ್ಲೆಟನ್ನು ಟ್ರೈ ಮಾಡಿ ಅಲ್ಲಿ ಚೆನ್ನಾಗಿರುತ್ತೆ ಅಂತ. ಸೊ ನೋಡೇ ಬಿಡೋಣ ಅಂತ ಅದನ್ನು ಎರಡು ಪ್ಲೇಟ್ ಆರ್ಡ್ರ್ ಮಾಡಿದ್ವಿ. ಕಟ್ಲೆಟ್ ಅಂತೂ ಈ ರೀತಿ ಇತ್ತು, ಬಟ್ ನಮ್ಗೆ ಯಾರಿಗೂ ಅಷ್ಟು ಹಿಡಿಸ್ಲಿಲ್ಲ. ಸೊ ಫೈನಲಿ ತಿನ್ಕೊಂಡು ಈಗ ಹೊರಟಿದ್ದೀವಿ ಬೀಚ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಯಾವ ಬೀಚು ಅಂತ ಇನ್ನೂ ಡಿ ಡಿ ಡಿಸೈಡ್ ಮಾಡ್ತಾಯಿದ್ರು. ಇಲ್ಲಿ ಪೆಟ್ರೋಲಿಯಂನೆಲ್ಲ ತುಂಬಿಸುವಂಥ ದೊಡ್ಡ ದೊಡ್ಡ ಏನಂತಾರೆ ಅಂತ ಗೊತ್ತಿಲ್ಲ, ಇದನ್ನು ಟ್ಯಾಂಕ್ ಅನ್ಬೇಕು ಅಥವಾ ಬಿಲ್ಡಿಂಗ್ ಅನ್ಬೇಕು, ಈ ಥರದ್ದು ಒಂದು ಕಾಣಿಸ್ತಾ ಇತ್ತು. ಎಷ್ಟೊಂದು ಲಾರಿಗಳು ನಿಂತ್ಕೊಂಡಿದ್ವು ಅಂದರೆ ನೋಡಿ, ಅಲ್ಲಿ ಫ್ಯೂಯಲ್ನ ತುಂಬಿಸ್ಕೊಂಡು ಹೋಗುವಂಥದ್ದು, ಅದಕ್ಕಂತಾನೆ ಇಲ್ಲಿ ಪ್ಲೇಸ್ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ನಾವು ಬಂದಿದ್ದು ತಣ್ಣೀರ್ಬಾವಿ ಬೀಚ್ಗೆ. ಸೊ ಬಂದಿದ್ದಾಯಿತು, ಇನ್ನು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಬೇಕು ಅಂತ. ಎಂಥ ಟೈಮಲ್ಲಿ ಬಂದಿದ್ದೀವಿ ಅಂದರೆ ಉರಿ ಉರಿ ಬಿಸಿಲು, ಬಟ್ ಊರಿಗೆ ಹೋಗೋದು ಲೇಟ್ ಆಗುತ್ತೆ ಅಂತ ನಾವು ಬೀಚಿಗೆ ಒಂದು ವಿಸಿಟ್ ಹಾಕೋಗೋಣ ಅಂತ ಹೇಳಿ ಬಂದ್ವಿ. ಹೋಗ್ತಾ ಇದ್ದೀವಿ. ನನ್ನ ಒಂದು ಕ್ಯೂರಿಯಾಸಿಟಿ ಏನಪ್ಪ ಅಂದರೆ, ಐರಾನ್ ಆಲ್ರೆಡಿ ಬೀಚಿಗೆ ಕರ್ಕೊಂಡು ಹೋಗಿದ್ದೀವಿ, ಅವಳು ಚೆನ್ನಾಗಿ ನೀರಲ್ಲಿ ಆಡ್ತಾಳೆ ಅಂತ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ. ಈಗಿನ ಕ್ಯೂರಿಯಾಸಿಟಿ ಏನಂದರೆ, ಈ ಇಬ್ಬರು ಪುಟಾಣಿ ಪುಟಾಣಿಗಳಿದ್ದಾರಲ್ಲ, ಅವ್ರೇನು ಮಾಡ್ತಾರೆ ಅಂತ. ಮನೆಯಲ್ಲೇ ಇರ್ಬೋದು, ಆಚೆನೇ ಇರ್ಬೋದು, ಅವಳು ಆಟ ಆಡೋಕ್ಕೆ ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳೋದೇ ನೀರು. ಸೊ ಇಲ್ಲಿ ಬೀಚಿಗೆ ಕರ್ಕೊಂಬಂದಿದ್ದೀವಿ ಅಂದರೆ ಸುಮ್ಮನೆ ಇರ್ತಾಳ, ಓಡ್ತಾ ಇದ್ದಾಳೆ ನೀರು ಕಡೆ. ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಈಗ ಅಷ್ಟು ಭಯ ಇಲ್ಲ ಅವಳಿಗೆ ನೀರಂದರೆ, ಚೆನ್ನಾಗಿ ಆಟ ಆಡ್ಕೊಳ್ತಾಳೆ. ಮತ್ತು ಹಿಡ್ಕೊಳ್ಳೋ ಅಷ್ಟು ನನಗೂ ಭಯ ಇಲ್ಲ, ಆರಾಮಾಗಿ ಒಬ್ಬಳೇ ಆಟ ಆಡ್ಕೊಳ್ತಾ ಇದ್ದಾಳೆ. ನೋಡಿ ಅಲ್ಲಿ ಫಸ್ಟ್ ಬೀಚು ಇವರಿಬ್ರದ್ದು ಕರ್ಕೊಂಬಂದಿರೋದು. ಬಟ್ ಏನು ಮಾಡ್ತಾರೆ ನೋಡೋಣ. ನನ್ನ ಮಗ ಆಲ್ರೆಡಿ ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ದ. ಇಬ್ರೂ ಈ ಕಡೆ ತಿರುಗಿಸಿ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ನೋಡೋಣ ಅಂದರೆ ನನ್ನ ಮಗ ನೋಡೋದಕ್ಕೇನೆ ರೆಡಿ ಇಲ್ಲ. ಆ ಅಲೆಗಳ ಸೌಂಡ್ಗೆ ಭಯ ಪಟ್ಕೊಂಡು ಅವ್ರ ಮಾವನ್ನ ಹಿಡ್ಕೊಳ್ಳೋದಕ್ಕೇನೆ ಹೋಗ್ತಾ ಇದ್ದ ಅವನು. ನಾನು ನೀರಲ್ಲೆಲ್ಲ ಬಿಟ್ಟು ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಚಡ್ಡಿನೂ ಹಾಕೊಳ್ಳಿಲ್ಲ, ಹಾಗೆ ಕರ್ಕೊಂಬಂದೆ ಅವನ್ನ. ಹೇಗೂ ಆಟ ಆಡ್ತಾರಲ್ಲ, ನೆನ್ಸ್ಕೊಳ್ತಾರಲ್ಲ, ಎಲ್ಲದನ್ನು ಚೇಂಜ್ ಮಾಡೋಣ ಅಂದರೆ ಕಾಲು ನೆನೆಸ್ಕೊಳೋದಕ್ಕೂ ರೆಡಿ ಇರಲಿಲ್ಲ. ಇವನು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಇವನಿಗೂ ಅವನಿಗೂ ಜಸ್ಟ್ ಟೂ ಮಂತ್ಸ್ ಡಿಫ್ರೆನ್ಸ್ ಅಷ್ಟೇನೆ. ಇವನಿಗೆ ಇವಾಗ ಒನ್ ಇಯರ್ ಆಗೋದ್ರಲ್ಲಿದೆ. ನಮ್ಮಮ್ಮ ಕಾರಲ್ಲೇ ಉಳ್ಕೊಂಡಿದ್ರು, ಅವ್ರದ್ದೊಂಥರ. ಬೀಚ್ ಕಡೆ ಬಂದರು, ಬೀಚಿಗೆ ಬರಲ್ಲ, ಎಷ್ಟು ಬೇಸಿಗೆ ಇದ್ರೂ ಐಸ್ ಕ್ರೀಮ್ ತಿನ್ನಲ್ಲ.
ಎಷ್ಟು ಟ್ರೈ ಮಾಡ್ತಾ ಇದ್ದಾನೆ ನನ್ನ ತಮ್ಮ, ಒಂದ್ಸಲ ಆಟಾಡು ನೋಡು ನೀರು ಅಂತ. ಅಲೆಗಳ ಹತ್ರ ಬಂದಿದ ತಕ್ಷಣನೇ ಫುಲ್ ಹೆದರ್ಕೊಂಡ್ಬಿಡ್ತಾ ಇದ್ದ ಅವನು. ಶೈಲಾಂಟಿ ಅಂತೂ ಐರಾನ ಬಿಡೋಕ್ ರೆಡಿ ಇರ್ಲಿಲ್ಲ. ಅವಳಿನ್ನೂ ಚಿಕ್ಕೋಳು ಅಂತ ಅವ್ರಿಗೆ ಭಯ. ಅವಳು ನೀರ್ ಹತ್ರ ಹೋಗಿದ ತಕ್ಷಣನೇ ಹಿಡ್ಕೊಂಬಂದು ಹಿಡ್ಕೊಂಬಂದು ದಡಕ್ ಬಿಡ್ತಾ ಇದ್ರು ಎಳ್ಕೊಂಡು. ಅವಳು ಕೈ ತಪ್ಪಿಸ್ಕೊಂಡು ಓಡೋದಕ್ಕೆ ನೋಡ್ತಾ ಇದ್ಲು ನೀರಲ್ಲಿ ಆಟ ಆಡೋದಕ್ಕೆ. ಸೊ ನನ್ನ ಮಗ ಜಾಸ್ತಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಅಂದ್ಬಿಟ್ಟು ನಾನು ಅವನನ್ನು ಎತ್ಕೊಂಡು ಸಮಾಧಾನ ಮಾಡ್ತಾ ಇದ್ದೆ. ಇನ್ನು ಇವರಿಬ್ರು ಕೂತ್ಕೊಂಡು ಆಟ ಆಡ್ತಾ ಇದ್ರು. ಅವಂದೇ ನನಗೆ ಫುಲ್ ಶಾಕ್ ಆಗಿದ್ದು, ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಅಷ್ಟು ನೀರಿದ್ರು ಅಷ್ಟು ಸೌಂಡ್ ಬರ್ತಾ ಇದ್ರು ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಇವರಿಬ್ರು ಆಟ ಆಡ್ಕೊಳ್ತಾರೆ ಅಂದರೆ ಒಬ್ಬ ಆದರೂ ಖುಷಿಯಲ್ಲಿ ಆಟ ಆಡೋದ್ನಲ್ಲ, ಅದೇ ಖುಷಿಯಾಗಿದ್ದು. ನೋಡಿ ನನ್ನ ತಮ್ಮ, ಭೂಮಿಕಾ, ಐರಾ, ಅವನು ಎಲ್ಲರೂ ಚೆನ್ನಾಗಿ ಆಟ ಆಡ್ಕೊಳ್ತಾ ಇದ್ರು. ಎಕ್ಸ್ಟ್ರಾ ಡ್ರೆಸ್ಸಸ್ ಅಂತೂ ತುಂಬಾ ಇಟ್ಕೊಂಡಿದ್ವಿ, ಯಾಕಂದರೆ ಮಕ್ಕಳಿರೋವಾಗ ಎಕ್ಸ್ಟ್ರಾ ಡ್ರೆಸ್ಸಸ್ ಕಂಪಲ್ಸರಿ. ಇನ್ನು ಬೀಚ್ ಸೈಡ್ಗೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ಇಟ್ಕೊಂಡಿರಲೇಬೇಕಾಗತ್ತೆ, ಬಟ್ಟೆಗಳೆಲ್ಲ ನೆನ್ಸ್ಕೋತಾರೆ ಅಂತ. ಸೊ ಫಸ್ಟ್ ಬೀಚ್ ಅವನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ.
ಫಸ್ಟ್ ಬೀಚು ನೋಡಿದ್ರೆ ಎಕ್ಸೈಟ್ ಆಗ್ತಾನೆ ನೀನು ಅಂತ ಕರ್ಕೊಂಬಂದ್ರೆ ಆ ಅಲೆ ಸೌಂಡ್ಗಳಿಗೆ ಪಾಪ ಹತ್ತೆಳಿತಾ ಇದ್ದಾನೆ ಹೆದರ್ಕೊಂಡು. ಅವನೇನೋ ತುಂಬ ಚೆನ್ನಾಗಿ ಆಟ ಆಡ್ದ, ಬಟ್ ಇವನೇನೆ ಅಲ್ಲಿ ನೋಡ್ತಾನೆ ತಿರುಗಿ ಅಲೆ ಬಂದಿದ ತಕ್ಷಣ ಅಳ್ತಾನೆ ಪಾಪ. ದುಕ್ಲಿಸ್ಕೊಂಡು ದುಕ್ಲಿಸ್ಕೊಂಡು ಅಳ್ತೈತೆ, ಫುಲ್ ಹೆದರ್ಕೊಂಡ್ಬಿಟ್ಟಿದ್ದಾನೆ. ಹೋಗ್ಲಿ ಬಿಡು, ಹೋಗ್ಲಿ ಬಿಡು.
ಕಾರ್ಗೆ ಬಂದು ಅವನನ್ನ ಸಮಾಧಾನ ಮಾಡಿ, ಇನ್ನು ಇವರೆಲ್ಲ ಬಟ್ಟೆ ನೆನೆಸ್ಕೊಂಬಂದಿದ್ರು ಅಂತ ಇವರಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿ, ಸೊ ಇವಾಗ ಊರ ಕಡೆ ಹೊರಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸಕಲೇಶ್ಪುರದ ಹತ್ರ ಬರಬೇಕಾದ್ರೆ ಗಾಡಿಗೆ ಯಾರೋ ಹಿಂದೆಯಿಂದ ಬಂದು ಸರಿ ಗುದ್ಬಿಟ್ಟ. ಗುದ್ದುದವನು ಗಾಡಿ ಸೈಡಿಗೆ ಹಾಕು ಅಂದ್ರೂ ಹಾಕ್ಲಿಲ್ಲ. ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿ ಹಾಗೆ ಹೋಗ್ತಾ ಇದ್ದ. ನಾವು ಒಳ್ಳೆ ಫಿಲಮಲ್ಲಿ ಚೇಸ್ ಮಾಡ್ಕೊಂಡು ಹೋಗೋ ರೀತಿನಲ್ಲಿ ಫಾಸ್ಟಾಗಿ ಚೇಸ್ ಮಾಡಿಕೊಂಡು ಹಿಡಿದಿದ್ದೀವಿ ಅವನನ್ನು. ಈಗ ಮಾತಾಡಬೇಕು, ಗಾಡಿ ಫುಲ್ಲು ಈ ಥರ ಆಗಿದೆ ಅಂತ ನನ್ನ ತಮ್ಮ ಕೇಳ್ತಾ ಇದ್ದಾನೆ. ಅವನು ಸ್ಟೇಷನ್ನಿಗೆ ನಡಿ ಅಂತ ಹೇಳಿದ್ರೆ ಒಪ್ಕೊತಾ ಇರಲಿಲ್ಲ. ಫೈನಲ್ ಆಗಿ ಸೆಟಲ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ತಮ್ಮ ನಾನು ಲಾಯರೇ ಅಂತ ಸಾವಿರ ನೋಡ್ತೀನಿ ದಿನದಲ್ಲಿ, ಈಗ ಮಾಡಿ ನಿಲ್ಸಿದ್ರೂ ನಾವು ದುಡ್ಡು ಕೇಳ್ತಾ ಇರಲಿಲ್ಲ. ಬಟ್ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡಿದ್ರಲ್ಲ, ಅವಾಗ್ಲೇ ಕೋಪ ಬಂದಿದ್ದು, ಅದಕ್ಕೇನೆ ಚೇಸ್ ಮಾಡ್ಕೊಂಡು ಬಂದು ಈ ಥರ ಮಾಡಿದ್ದು ಅಂತ ಹೇಳಿ ಗಾಡಿದು ಡ್ಯಾಮೇಜ್ ರಿಪೇರಿಗೆ ಎಷ್ಟಾಗುತ್ತೋ ಅಷ್ಟನ್ನ ಕೊಡಿ ಅಂತ ಹೇಳಿ ಇದು ಮಾಡ್ತಾ ಇದ್ದೀವಿ. ಚಿಕ್ಕ ಮಕ್ಳನ್ನ ಇಟ್ಕೊಂಡು ಈ ಥರ ಹೋಗ್ಬೇಕಾದ್ರೆ ಹಂಗೆ ಹಿಂದೆಯಿಂದ ಬಂದು ಗುದ್ಬಿಟ್ರೆ ಎಷ್ಟು ಭಯ ಆಗುತ್ತೆ ಹೇಳಿ. ಅವರು ಫ್ಯಾಮಿಲಿ ಜೊತೆನೆ ಹೋಗ್ತಾ ಇರೋದು, ಚಿಕ್ಕ ಚಿಕ್ಕ ಮಕ್ಳಿದಾವೆ ಆ ಕಾರಲ್ಲೂ. ಯಾರಿಗಾದ್ರೂ ಏನಾದರೂ ಆಗಿದ್ರೆ ಯಾರು ಮಾಡ್ತಾ ಇದ್ರು? ಫೈನಲಿ ಮಾತಾಡಿ ಗಾಡಿ ರಿಪೇರಿಗೆ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನ ಹಾಕಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನಮ್ಗೆ ಆಲ್ರೆಡಿ ಎನರ್ಜಿ ಎಲ್ಲ ಫುಲ್ಲು ಡೌನ್ ಆಗಿ ಹೋಗ್ತಾ ಇತ್ತು, ಯಾಕೆಂದರೆ ಆ ಗಲಾಟೆಯಲ್ಲೇ ಅರ್ಧ ಟೈಮು ಆಗೋಗಿತ್ತು. ಆನ್ the way ಮಳೆ ಬೇರೆ, ಫಾಸ್ಟಾಗಿ ಹೋಗೋಣ ರೀಚ್ ಆಗೋದಕ್ಕೆ ಲೇಟ್ ಆಗುತ್ತೆ ಅಂದರೆ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ನೋಡಿ, ರೋಡ್ ಕೆಲಸ ನಡೀತಾ ಇದೆ.
ಜೊತೆಗೆ ಮಳೆ, ಫಾಸ್ಟಾಗಿ ಹೋಗೋದಕ್ಕೆ ರೋಡ್ ಸರಿ ಇಲ್ಲ. ಎಷ್ಟು ಗುಂಡಿ ಅಂದರೆ ಫಾಸ್ಟಾಗಿ ಹೋಗಬೇಕು ಅಂದ್ಕೊಂಡ್ರೂ ಹೋಗೋಕ್ಕಾಗಲ್ಲ. ಮನೆ ಎಷ್ಟೊತ್ತಿಗೆ ರೀಚ್ ಆಗ್ತೀವೋ ಗೊತ್ತಿಲ್ಲ. ಆನ್ the way ಮಕ್ಕಳಿಗಂತೂ ಫುಲ್ಲು ಹೊಟ್ಟೆ ಹಸ್ದೋಗಿತ್ತು, ಅಳ್ತಾ ಇದ್ರು ಹಸುವಿಗೆ ಅವರು. ಒಂಬತ್ತು ಗಂಟೆ ಆಗೋಗಿತ್ತು ಇಲ್ಲಿಗೆ ಬಂದಾಗ. ರೆಸ್ಟೋರೆಂಟ್ ಓಪನ್ ಇದೆಯೋ ಇಲ್ವೋ ಅಂದ್ಕೊಂಡೇ ಬಂದ್ವಿ. ಪುಣ್ಯಕ್ಕೆ ಓಪನ್ ಇತ್ತು. ಹೋಗಿದ ತಕ್ಷಣ ಫಸ್ಟು ಆರ್ಡ್ರ್ ಮಾಡ್ಕೊಂಡು ಏನೇನು ಬೇಕೋ ಊಟ ಮಾಡಿಬಿಡ್ಬೇಕು ಅನ್ನೋಷ್ಟು ಹೊಟ್ಟೆ ಹಸ್ದೋಗ್ಬಿಟ್ಟಿತ್ತು.
ಅಲ್ಲಿಂದ ನಾವು ಸಕಲೇಶ್ಪುರಕ್ಕೆ ಬರೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು. ಹೊಟ್ಟೆ ಹಸ್ದೋಗ್ಬಿಟ್ಟಿತ್ತು ಪಾಪ ಮಕ್ಳಿಗಂತೂ ಫುಲ್ಲು ಹೊಟ್ಟೆ ಹಸ್ದು ಬಿಟ್ಟು ಅವರು ಮತ್ತೆ ಬಂದಿದ ತಕ್ಷಣ ದೋಸೆ ತಿನ್ನಿಸ್ತಾ ಇದ್ರೆ ಗುಳುಂ ಗುಳುಂ ಅಂತ ಹೋಗ್ತಾ ಇತ್ತು ದೋಸೆ. ಅಷ್ಟು ಹೊಟ್ಟೆ ಹಸ್ಕೊಂಡು ಇದ್ಬಿಟ್ಟಿದ್ರು. ಅದಕ್ಕೇನೆ ಎಷ್ಟು ಹೊಟ್ಟೆ ಹಸ್ತಿತ್ತಂದ್ರೆ ಹೋಗಿದ ತಕ್ಷಣನೇ ಸ್ಟಾರ್ಟರ್ಸು, ಮೇನ್ ಕೋರ್ಸ್ ಎಲ್ಲಾನು ಆರ್ಡ್ರ್ ಮಾಡಿಬಿಟ್ವಿ. ಬಂದಂಗೆ ಬಂದಂಗೆ ಪಟ ಪಟ ತಿಂದುಬಿಟ್ಟು ಎಷ್ಟೊತ್ತಿಗೆ ಮನೆ ಸೇರ್ತೀವಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಮನೆಗೆ ಬಂದಿದ್ದೀವಿ, ಫೈನಲಿ ಮನೆಗೆ ಬಂದಿದ್ದೀವಿ ಅಂತಲೇ ಹೇಳ್ಬೋದು. ಹನ್ನೆರಡು ಗಂಟೆ ಮನೆಗೆ ಬಂದಾಗ ನಿಜವಾಗ್ಲೂ ಎಲ್ಲಿ ಲೇಟ್ ಆಯಿತು ಅಂದರೆ ಶಿರಾಡಿ ಘಾಟಲ್ಲಿ ಒಂದು ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ಲಾರಿ ಲಾರಿ ಗುದ್ಕೊಂಡಿತ್ತು. ಅಲ್ಲಿ ನಿಂತಿತ್ತು ಅಂದರೆ ಕ್ಯೂ ಈ ಕಡೆಯಿಂದ ಮೂರು ಕಿಲೋಮೀಟರು, ಆ ಕಡೆಯಿಂದ ಮೂರು ಕಿಲೋಮೀಟರ್ ಕ್ಯೂ ನಿಂತಿತ್ತು ವೆಹಿಕಲ್ಸ್ ಫುಲ್ಲು. ನಾವು ಈ ಚಿಕ್ಕ ಮಕ್ಳನ್ನೆಲ್ಲ ಕರ್ಕೊಂಡು ಹೋಗಿದ್ದೀವಿ ಅಷ್ಟು ಕತ್ಲೆಯಲ್ಲಿ. ವಾಪಸ್ ಬೇರೆ ಅರ್ಧ ದಾರಿಗೆ ಬಂದ್ಬಿಟ್ಟಿದ್ವಿ. ವಾಪಸ್ ಹೋಗೋಕ್ಕೂ ಆಗಲ್ಲ, ಈ ಕಡೆ ಹೋಗೋಕ್ಕೂ ಆಗಲ್ಲ.
ಆ ಆಕ್ಸಿಡೆಂಟ್ ಆಗಿರೋ ಕ್ಲಿಪ್ಪಿಂಗ್ಸ್ ಕೂಡ ನನ್ನ ಹತ್ರ ಇದೆ ನೋಡಿ. ಎರಡು ದೊಡ್ಡ ದೊಡ್ಡ ಲಾರಿ ಆಪೋಸಿಟಲ್ಲಿ ಬರೋವಾಗ ಟರ್ನಿಂಗಲ್ಲಿ ಗುದ್ಕೊಂಡ್ಬಿಟ್ಟಿದ್ದಾವೆ. ಒಂದು ಲಾರಿ ಫುಲ್ಲು ಲೆಫ್ಟಲ್ಲೇ ಹೋಗ್ತಾ ಇದೆ, ಆಪೋಸಿಟಲ್ಲಿ ಬರೋ ಅಂಥ ಲಾರಿನ ಕಟ್ ಮಾಡೋವಾಗ ಬಂದು ಈ ಲಾರಿಗೆ ಗುದ್ದಿರೋದು. ಸೊ ಎರಡೂ ಲಾರಿಗಳಾಗಿರೋದ್ರಿಂದ ರೋಡ್ ಫುಲ್ ಬ್ಲಾಕ್ ಆಗಿಬಿಟ್ಟಿದೆ. ಎಷ್ಟು ಜನ ನಿಂತಿದ್ದಾರೆ ನೋಡಿ ಅಲ್ಲಿ. ಎಷ್ಟೊಂದು ವೆಹಿಕಲ್ಗಳು ಸ್ಟಾಪ್ ಆಗಿದ್ವು ಅಂದರೆ ಯಾವ ಕಡೆನೂ ಗಾಡಿ ಮೂವ್ ಆಗೋಕ್ಕೆ ಆಗ್ತಾ ಇರಲಿಲ್ಲ. ಫೈನಲಿ ಪೊಲೀಸ್ನವ್ರು ಬಂದು ಎಲ್ಲ ಕ್ಲಿಯರ್ ಮಾಡಿ ಕೊಟ್ಟರು.
ಅವರು ಲಾರಿನೆಲ್ಲ ಕ್ರೇನ್ ತರಬೇಕು, ಕ್ಲಿಯರ್ ಮಾಡಬೇಕು, ಎರಡು ಅವರ್ ಆಗುತ್ತೆ, ಮೂರು ಅವರ್ ಆಗುತ್ತೆ ಅಂತ ಹೇಳ್ತಾರೆ. ಕಾಯ್ದು ಕಾಯ್ದು ಯಪ್ಪ ಇವತ್ತಂತೂ ಹೆಂಗೆ ಅನ್ನಿಸ್ಬಿಡ್ತು ಅಂದರೆ ನಾವು ಹೊರಟಿದ್ದ ಗಳಿಗೆನೇ ಸರಿಯಾಗಿಲ್ಲ ಅಂತ ಅನಿಸ್ಬಿಡ್ತು. ಯಾಕಾದರೂ ಹೋದ್ವೋ ಅಂತ ಅನ್ನಿಸ್ಬಿಡ್ತು. ಸಾಕಪ್ಪ ಬೆಳ್ತಂಗಡಿ ಸವಾಸ ಅನ್ನಿಸ್ಬಿಡ್ತು. ನಿಜವಾಗ್ಲೂ ಏನೇನೆಲ್ಲ ಅನ್ನಿಸ್ಬಿಡ್ತೋ ಗೊತ್ತಿಲ್ಲ. ಮಕ್ಳನ್ನ ಕರ್ಕೊಂಡು ಇನ್ನೆಲ್ಲೂ ಹೊರಗಡೆ ಹೋಗ್ಲೇಬಾರ್ದು ಅನ್ನಿಸ್ತು. ನೋಡಿ ಹನ್ನೆರಡು ಗಂಟೆ ಆಗಿದೆ ಬಂದು, ನನಗೆ ನಿದ್ದೆ ಎಳೀತಿದೆ. ಇವನಿಗೆ ಆಟ, ಆ ವಿಕ್ಸ್ನ ಬಾಯಲ್ಲಿ ಇಟ್ಕೊಂಡು ಆಡ್ತಾ ಇದ್ದಾನೆ. ಇವನ್ ಮಲ್ಕೊಂಡ್ರೆ ನಾನು ಮಲ್ಕೊಳಕ್ಕಾಗೋದು, ಇಲ್ಲ ಅಂದರೆ ನಿದ್ದೆನೇ ಬರಲ್ಲ. ಕಾರಲ್ಲೂ ಅಷ್ಟೇ, ಇವನ್ ತೊಡೆ ಮೇಲೆ ಮಲಗಿರ್ತಾನೆ, ನಿದ್ದೆ ಮಾಡೋಕ್ಕಾಗಲ್ಲ. ಅವಳಂತೂ ನಮ್ಮ ಅಮ್ಮನ ಜೊತೆನಲ್ಲಿ ಮಲ್ಕೋತಾಳೆ, ನಮ್ಮ ಅಮ್ಮನ ತೊಡೆ ಮೇಲೆ ಚೆನ್ನಾಗಿ ನಿದ್ದೆ ಮಾಡ್ಕೊಂಡ್ ಬಂದಿದ್ದಾಳೆ. ಅವ್ರು ಸೆಪ್ರೇಟ್ ರೂಮಲ್ಲಿ ಮಲ್ಗೋದ್ರಿಂದ ಅವರಿಬ್ರು ಮಲಗಿದ್ದಾರೆ. ಈಗ ನಾನು ಇವನ್ ಮಲ್ಗೋ ತನಕ ವೆಯ್ಟ್ ಮಾಡಿಕೊಂಡು ಆಮೇಲೆ ಮಲಗಬೇಕು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ take care and thank you so much. Bye bye.